ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ನಿಂಗರಾಜು. ನೀವು ಕೇಳ್ತಾ ಇದ್ದೀರಾ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ತಮಗೆಲ್ಲರಿಗೂ ನಮ್ಮೂರು ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಕೇಳುಗರೆ, ಈ ದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ಪ್ರಸ್ತುತ ಗ್ರಾಮಗಳ ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ನಿರ್ವಹಣೆ ಮತ್ತು ಇದರಲ್ಲಿ ಸಾರ್ವಜನಿಕರು ಮತ್ತು ಗ್ರಾಮ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಯೋಜನೆಗಳ ಕುರಿತು ಇವತ್ತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ಸರಗೂರು ತಾಲ್ಲೂಕಿನ ಕೊತ್ತೇಗಾಲ ಗ್ರಾಮ ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀಯುತ ನಾಗೇಂದ್ರರವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ
ಸರ್. ನಾವಿವತ್ತು ಈ ಒಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗಳಿಗೆ ಸಂಬಂಧಪಟ್ಟಂತೆ ಅದರಲ್ಲಿ ಮೂಲಭೂತ ಸೌಕರ್ಯಗಳಿರ್ಬೋದು, ಕುಡಿಯುವ ನೀರು, ರಸ್ತೆ, ಚರಂಡಿ, ಇದರ ಒಂದು ನಿರ್ವಹಣೆಗೆ ಸಂಬಂಧಪಟ್ಟಂತೆ ಇವತ್ತು ನಮ್ಮೂರು ಕಾರ್ಯಕ್ರಮದಲ್ಲಿ ನಾವು ಮಾತನಾಡ್ತಾ ಇದ್ದೀವಿ ಸರ್. ಸರ್, ಮೊದಲನೇದಾಗಿ ಈ ಒಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಆ ಒಂದು ಗ್ರಾಮದ ಅಭಿವೃದ್ಧಿಯಲ್ಲಿ ತಮ್ಮ ಒಂದು ಏನೇನು ಯೋಜನೆಗಳಿರುತ್ತೆ ಅಥವಾ ತಮ್ಮ ಒಂದು ಅಭಿಪ್ರಾಯಗಳು ಅಥವಾ ಆ ಒಂದು ಗ್ರಾಮದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಒಬ್ಬ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗಿ ತಮ್ಮ ಜವಾಬ್ದಾರಿಗಳೇನಿದೆ ಸರ್?
ನಮಸ್ಕಾರ. ಈಗ ನಾನು ಮೊದಲಿಗೆ ಸರಗೂರು ತಾಲೂಕು ಕೊತ್ತೇಗಾಲ ಗ್ರಾಮ ಪಂಚಾಯತಿಗೆ ಬಂದು ಈಗ 3 ವರ್ಷ ಆಯಿತು. ಈಗ 3 ವರ್ಷದಿಂದ ನಾನು ಕೊತ್ತೇಗಾಲ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಕೊತ್ತೇಗಾಲ ಗ್ರಾಮ ಪಂಚಾಯತಿ 9 ಗ್ರಾಮಗಳನ್ನ ಹೊಂದಿದೆ. ನಾವು ಪ್ರತಿ ಗ್ರಾಮಕ್ಕೂ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಬೀದಿ ದೀಪಗಳನ್ನ ಅಳವಡಿಸಿದ್ದೀವಿ. ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನೀರನ್ನ ಸರಬರಾಜು ಮಾಡೋಕ್ಕೆ ನಮ್ಮ ಒಂದೊಂದು ಊರಿಗೆ ಒಬ್ಬೊಬ್ಬ ವಾಟರ್ಮನ್ಗಳನ್ನ ನೇಮಕ ಮಾಡಿದ್ದೀವಿ. ಮತ್ತು ಅದ್ರ ಮೂಲಕ ನೀರಿಗೆ ಯಾವುದೇ ತೊಂದರೆ ಆಗದೆ ಅಂತ ಶುದ್ಧ ಒಂದು ಕುಡಿಯುವ ನೀರನ್ನ ಕೊಡ್ತಾಯಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮಲ್ಲಿ ಕೆಲವು ಯೋಜನೆಗಳು ನಮ್ಮಲ್ಲಿ ಲಭ್ಯ ಇರೋಂಥ ನಾವು ಸಂಪನ್ಮೂಲಗಳನ್ನ ಬಳಸ್ಕೊಂಡು ನಾವು ಒಂದು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾಯಿದ್ದೀವಿ. ಈಗ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಮಾತಾಡೋದಾದರೆ ನಮ್ಮಲ್ಲಿ ನರೇಗಾ ಯೋಜನೆ ಇದೆ, SBM ಇದೆ, ಮತ್ತು ಸರ್ಕಾರದಿಂದ ಕೆಲವು ಅನುದಾನ ಬರ್ತವೆ. ಆ ಅನುದಾನಗಳನ್ನ ತಗೊಂಡು ನಾವು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇರ್ತೀವಿ. ಈ ನಮ್ಮ ಕೊತ್ತೇಗಾಲ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಗೆ, ಏಕೆಂದರೆ ನಮ್ಮಲ್ಲಿ ಹಳ್ಳಿಗಳಿರೋದ್ರಿಂದ ಯಾವುದೇ ಒಂದು ಸೋರ್ಸ್ ಆಫ್ ಇನ್ಕಮ್ಮು ಯಾವುದೂ ಅಷ್ಟು ಇಲ್ಲ ನಮ್ಮಲ್ಲಿ. ನಾವೇನು ಮನೆ ಕಂದಾಯ ಮತ್ತು ನೀರಿನ ಕಂದಾಯ ಮಾತ್ರ ವಸೂಲಿ ಮಾಡಿ ನಾವು ಡೆವಲಪ್ಮೆಂಟ್ ಮಾಡಬೇಕಾಗಿದೆ. ಈಗ ಅದು ಕೂಡ ನಮ್ಮ ಹಳ್ಳಿಗಳಲ್ಲಿ ಕಂದಾಯ ವಸೂಲಿ ಸ್ವಲ್ಪ ಕಷ್ಟಕರವಾದ ಕೆಲಸ.
ಹೌದು.
ಆದರೂ ಕೂಡ ನಮ್ಮ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ಏನು ಅವಕಾಶ ಇದೆ ಅದನ್ನು ಬಳಸ್ಕೊಂಡು ನಾವು ಕಂದಾಯ ವಸೂಲಿ ಮಾಡಿ ಅದರಲ್ಲೇ ನಾವು ಕೆಲವ್ರದ್ದು ನೌಕರರದ್ದು ಸಂಬಳ ಇರ್ಬೋದು, ಮತ್ತು ಅಭಿವೃದ್ಧಿ ಕೆಲಸಗಳಿರ್ಬೋದು, ಕುಡಿಯೋ ನೀರು ಪೂರೈಕೆ ಇರ್ಬೋದು, ಸಂಬಂಧಪಟ್ಟ ಬಿಡಿ ಭಾಗಗಳ ಖರೀದಿ ಇರ್ಬೋದು, ಎಲ್ಲನೂ ನಾವು ಇದಕ್ಕೆ ಸಂಬಂಧಪಟ್ಟಂಗೆ ಮಾಡ್ತಾಯಿದ್ದೀವಿ.
ಹೌದು.
ಇನ್ನು ನರೇಗಾ ಯೋಜನೆಗೆ ಸಂಬಂಧಪಟ್ಟಂಗೆ ನಾವು ಎಲ್ಲ ದಿನಕ್ಕೆ 349 ರೂಪಾಯಿ ಥರ ಕೂಲಿಗೆ ಕೊಡ್ತಾಯಿದ್ದೀವಿ.
ಹ್ಞೂ.
ಮತ್ತು ಅದರಲ್ಲಿ ಇಂಗುಗುಂಡಿ ಇರ್ಬೋದು, ರಸ್ತೆ, ಚರಂಡಿ, ಮೂಲಭೂತ ಸೌಕರ್ಯಗಳು ಇಂಥವಕ್ಕೆಲ್ಲ ನಾವು ಆದ್ಯತೆ ಕೊಟ್ಟಿದ್ದೀವಿ.
ಸರ್, ಈಗ ತಾವು ಹೇಳ್ದಂಗೆ ಈಗ ತಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ 9 ಗ್ರಾಮಗಳು ಬರುತ್ತೆ ಅಂತ ಹೇಳಿದ್ರಿ. ಆ ಒಂದು 9 ಗ್ರಾಮಗಳ ಒಂದು ವ್ಯಾಪ್ತಿನಲ್ಲಿ ಎಷ್ಟು ಜನಸಂಖ್ಯೆ ಇರ್ಬೋದು ಅಥವಾ ಆ ಒಂದು ಅಂಕಿಅಂಶಗಳಿಗೆ ಸಂಬಂಧಪಟ್ಟಂತೆ ನಾವು ಮಾತನಾಡೋದಾದರೆ ಒಟ್ಟು ತಮ್ಮ ಒಂದು ಗ್ರಾಮ ಪಂಚಾಯಿತಿ ಎಷ್ಟು ಜನಸಂಖ್ಯೆಯನ್ನು ಹೊಂದಿದೆ ಸರ್?
ಸರ್, ನಮ್ಮಲ್ಲಿ 6325 ಜನಸಂಖ್ಯೆನ ಹೊಂದಿದೆ ಮತ್ತು ನಮ್ಮ ಪಂಚಾಯತಿಲಿ 10 ಜನ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ನಾನು ಸೇರಿ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಟ್ಟು 8 ಶಾಲೆಗಳು ಬರ್ತವೆ, 9 ಅಂಗನವಾಡಿ ಕೇಂದ್ರಗಳು ಬರ್ತವೆ, 2 PHC ಅಂದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಬರ್ತವೆ. ಇದಿಷ್ಟು ಶಿಕ್ಷಣ ಮತ್ತು ಆರೋಗ್ಯದ ದೃಷ್ಟಿಯಿಂದ ನಾವು ಕೆಲಸನ ಮಾಡ್ತಾಯಿದ್ದೀವಿ.
ಹ್ಞೂ
ಮತ್ತು ನಮ್ಮಲ್ಲಿ ಹಲ್ಸೂರ್ಲಿ ಮತ್ತು ಕೊತ್ತೆಗಾಲದಲ್ಲಿ 2 ಗ್ರಾಮದಲ್ಲಿ 2 PHC ಇದೆ. ಇಲ್ಲಿ ಯಾವುದೇ ಆರೋಗ್ಯ ಸಮಸ್ಯೆಗಳು ಬಂದರೂ ಅಲ್ಲಿ ಸಿಬ್ಬಂದಿ ವಾಸ ಇರ್ತಾರೆ, ಅಲ್ಲೇ ಆರೋಗ್ಯ ಸಿಬ್ಬಂದಿ ಜನಗಳಿಗೆ ಏನು ತೊಂದರೆ ಆದರೂ ಅಲ್ಲೇ ಟ್ರೀಟ್ಮೆಂಟ್ ಕೊಡ್ತಾರೆ ಅವ್ರು.
ಹ್ಞೂ ಹ್ಞೂ ಹ್ಞೂ. ಸರ್, ಈಗ ತಾವು ಹೇಳ್ತಾ ಇದ್ರಿ, ಈಗ ನಮ್ಮ ಒಂದು ಪಂಚಾಯತಿನಲ್ಲಿ ನೀರಿನ ಕಂದಾಯ ಇರ್ಬೋದು ಅಥವಾ ಮನೆ ಕಂದಾಯಗಳಲ್ಲಿ ಕೆಲವೊಂದು ಸಿಬ್ಬಂದಿಗಳಿಗೆ ವೇತನ ಕೊಡ್ತಕ್ಕಂಥದ್ದು ಇರ್ಬೋದು, ಸಣ್ಣ ಪುಟ್ಟ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ತೀರಿ. ಅದೇ ರೀತಿ ಈಗ ತಮ್ಮ ಒಂದು ವ್ಯಾಪ್ತಿಗೆ ಬರ್ತಕ್ಕಂಥ ಒಂದು ಭೌಗೋಳಿಕ ಲಕ್ಷಣಗಳು ಅಥವಾ ತಮ್ಮ ಪಂಚಾಯತಿನಲ್ಲಿ ಇದಲ್ಲದೆ ಬೇರೆ ಏನಾದರೂ ಸಂಪನ್ಮೂಲದ ವಿವರಗಳು ಇದೆಯಾ ಹೇಗೆ ಸರ್?
ನಮ್ಮ ವ್ಯಾಪ್ತಿಲಿ ಹೇಳಬೇಕು ಅಂದರೆ ನಮಗೆ ಹತ್ತಿರದಲ್ಲಿ ಚಿಕ್ಕದಮ್ಮನ ಬೆಟ್ಟ ಇದೆ.
ಹೌದು.
ಅದು ನಮ್ಮ ವ್ಯಾಪ್ತಿಗೆ ಬರಲ್ಲ, ಅದು ಮನಗನಹಳ್ಳಿ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ.
ಹ್ಞೂ.
ಆದರೂ ಅಲ್ಲಿ ಬಾರ್ಡ್ರವ್ರಿಗೆ ನಮಗೆ ಬರುತ್ತೆ. ಆ ಬಾರ್ಡ್ರವ್ರಿಗೆ ನಾವು ಏನು ಅಭಿವೃದ್ಧಿ ಕೆಲಸಗಳು ಮಾಡಬೇಕು ಅದನ್ನು ಮಾಡಿದ್ದೀವಿ ಈಗ ಆಲ್ರೆಡಿ. ಏನು ನರೇಗಾ ಯೋಜನೆ ಅಡಿ ಅಲ್ಲಿ ಚರಂಡಿ ವ್ಯವಸ್ಥೆ ಕಲ್ಪಿಸೋದು ಕೂಡ ನಾವು ಮಾಡ್ತಾಯಿದ್ದೀವಿ.
ಸರ್, ಈಗ ಇದ್ರ ಜೊತೆಗೆ ನಾವು ಮೂಲ ಸೌಕರ್ಯಗಳು ಅಂತ ಬಂದಾಗ ಒಂದು ಪಂಚಾಯತಿನಲ್ಲಿ ಪ್ರಮುಖವಾಗಿ ಕುಡಿಯ ನೀರಿರ್ಬೋದು, ರಸ್ತೆಗಳು, ಶೌಚಾಲಯಗಳ ನಿರ್ಮಾಣ ಮತ್ತು ಮನೆಗಳ ಇವುಗಳ ಒಂದು ನಿರ್ವಹಣೆ. ಸೊ ಇದು ತಮ್ಮ ಒಂದು ಪಂಚಾಯತಿ ವ್ಯಾಪ್ತಿನಲ್ಲಿ ಹೇಗೆ ಇದರ ಒಂದು ನಿರ್ವಹಣೆ ಆಗ್ತಾ ಇದೆ ಸರ್, ಅಥವಾ ಸಾರ್ವಜನಿಕರಿಗೆ ಅಥವಾ ಸಮುದಾಯಕ್ಕೆ ಯಾವ ಥರ ಲಭ್ಯ ಆಗ್ತಾ ಇದೆ ಸರ್?
ಈಗ ಹೊಸದಾಗಿ ಬಂದಂಥ JJM ಅಂದರೆ ಜಲಜೀವನ್ ಮಿಷನ್ ಯೋಜನೆ ಅಡಿ ನಾವು ಎಲ್ಲ ಊರಿಗೂ ಕುಡಿಯೋ ನೀರನ್ನ ಒಂದು ಪೈಪ್ಲೈನ್ ವ್ಯವಸ್ಥೆ ಆಗಿದೆ ಮತ್ತು ಟ್ಯಾಂಕ್ ವ್ಯವಸ್ಥೆನೂ ಕೂಡ ಕಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದ್ರ ಮೂಲಕ ಪ್ರತಿ ಮನೆಗೂ ನಳದ ಮೂಲಕ ಶುದ್ಧ ಕುಡಿಯೋ ನೀರನ್ನು ಸರಬರಾಜು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ನಮ್ಮಲ್ಲಿ ಎಲ್ಲ ಗ್ರಾಮಗಳು ಜಲಜೀವನ್ ಮಿಷನ್ ಯೋಜನೆ ಅಡಿ ಅನುಷ್ಠಾನಗೊಂಡಿದ್ದು, 2 ಗ್ರಾಮ ಮಾತ್ರ ಇನ್ನೂ ಪ್ರೋಸೆಸ್ ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಹಲಸೂರು ಮತ್ತು ನೆಟ್ಕಲ್.
ಉಂಡಿ, ಇನ್ನೊಂದು ನಮ್ಮಲ್ಲಿ ಇದು ಕಾಳೆಗೌಡನುಂಡಿ ಎಲ್ಲ ಮುಗ್ದಿದೆ.
ಹ್ಞೂ ಹ್ಞೂ
ಕಾಳೆಗೌಡನುಂಡಿ, ಕೊತ್ತೇಗಾಲ, ಚಾಮೇಗೌಡನುಂಡಿ ಎಲ್ಲ ಗ್ರಾಮಗಳು ಮುಗ್ದಿರೋದ್ರಿಂದ ಈಗ ನಾವು ಕುಡಿಯೋ ನೀರಿನ ಒಂದು ಸಮರ್ಪಕ ವ್ಯವಸ್ಥೆ ಇದೆ.
ಹ್ಞೂ
ಮತ್ತು ಎಲ್ಲ ಗ್ರಾಮಗಳಿಗೂ ಬೀದಿ ದೀಪನ ನಾವು ಪ್ರತಿ ಒಂದು 3 ತಿಂಗಳು 6 ತಿಂಗಳಿಗೊಮ್ಮೆ ಎಲ್ಲಿ ಬಲ್ಪ್ ಹೋಗುತ್ತೆ ಅಲ್ಲಿ ಇಮಿಡಿಯೇಟು ಅವ್ರಿಗೆ ಬಲ್ಪ್ ಹಾಕೋ ವ್ಯವಸ್ಥೆನ ಮಾಡಿದ್ದೀವಿ.
ಸರ್, ಈಗ ಇದ್ರ ಜೊತೆಗೆ ಈಗ ಪ್ರತಿಯೊಂದು ಗ್ರಾಮ ಪಂಚಾಯತಿನಲ್ಲೂ ಕೂಡ ಒಂದು ಕಸ ನಿರ್ವಹಣೆಗೆ ಅಂತೇಳಿ ಎಲ್ಲ ಒಂದು ಪಂಚಾಯತಿನಲ್ಲೂ ಕೂಡ ಒಂದು ಕಸದ ಗಾಡಿಗಳನ್ನು ಕೂಡ ಕೊಟ್ಟಿದ್ದಾರೆ. ಸ್ವಚ್ಛತೆಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಪ್ರತಿಯೊಂದು ಗ್ರಾಮಗಳನ್ನು ಸ್ವಚ್ಛತೆಯಿಂದ ಕೂಡಿರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ. ಸೊ ಈ ಒಂದು ನಿಟ್ಟಿನಲ್ಲಿ ನಾವು ಮಾತನಾಡೋದಾದ್ರೆ ಈಗ ತಮ್ಮ ಕೊತ್ತೇಗಾಲ ಗ್ರಾಮ ಪಂಚಾಯತಿನಲ್ಲಿ ಈ ಒಂದು ಹಸಿ ಕಸ ಅಥವಾ ಒಣ ಕಸಗಳ ನಿರ್ವಹಣೆ ಅಥವಾ ಇದರ ಒಂದು ವಿಲೇವಾರಿ ಕಾರ್ಯಕ್ರಮ ಹೇಗೆ ನಡೀತಾ ಇದೆ ಸರ್?
ಸರ್, ನಮ್ಮಲ್ಲಿ ಸ್ವಚ್ಛತೆಗೆ ನಾವು ಮೊದಲೇ ಆದ್ಯತೆ ನೀಡಿದ್ದೀವಿ. ಈಗ ಘನತ್ಯಾಜ್ಯ ವಿಲೇವಾರಿ ಘಟಕ ಕೊತ್ತೇಗಾಲ ಗ್ರಾಮದಲ್ಲಿ ಒಂದು ಕಟ್ಟಡನ ನರೇಗಾ ಯೋಜನೆಯಡಿ ಒಂದು ಪೂರ್ಣಗೊಳಿಸಿದ್ದೀವಿ.
ಹ್ಞೂ
ಮತ್ತು ಈಗ ಅದು ಸುಸ್ಥಿತಿಯಲ್ಲಿದೆ. ಈಗ ನಾವು ಮನೆ ಮನೆಯ ಮೂಲಕ ಮತ್ತು ನಮ್ಮಲ್ಲಿ ಒಬ್ಬ ಡ್ರೈವರ್ನು ಕೂಡ ಆಯ್ಕೆ ಮಾಡಿ, ಅಂದರೆ ಮಹಿಳೆಯರನ್ನ ಒಂದು ಡ್ರೈವರಾಗಿ ವ್ಯವಸ್ಥೆ ಮಾಡಲಾಗಿದೆ.
ಹ್ಞೂ ಡ್ರೈವರ್ನ.
ಮತ್ತು ಅವ್ರನ್ನ ಟ್ರೈನಿಂಗು ಕೂಡ ಆಗಿದೆ, ಸರ್ಕಾರದಿಂದ ಟ್ರೈನಿಂಗು ಕೊಟ್ಟಿದ್ದಾರೆ. ಈಗ ಅವರು ಮತ್ತು ಸ್ವಸಹಾಯ ಸಂಘದವ್ರು ಸೇರಿ ಆ ಕಸನ ಕಲೆಕ್ಟ್ ಮಾಡಿ ಅದನ್ನು ಒಂದು ವಿಂಗಡಣೆ ಮಾಡಿ ಅವ್ರಿಗೆ ಒಂದು ಸ್ವಾವಲಂಬನೆ ಕಲ್ಪಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ.
ಹ್ಞೂ
ಈಗ ಮೊದಲಿಗೆ ಸ್ವಲ್ಪ ಸ್ವಚ್ಛತೆಗೆ ಸಂಬಂಧಪಟ್ಟಂಗೆ ಕೊತ್ತೇಗಾಲ ಗ್ರಾಮದಲ್ಲಿ ಮೊದಲಿಗೆ ಪ್ರಾರಂಭ ಮಾಡಿದ್ದೀವಿ. ಇಲ್ಲಿ ಒಂದು ಒಣ ಕಸ ಏನಿದೆ, ಹಸಿ ಕಸ ನಾವು ಕಲೆಕ್ಟ್ ಮಾಡಲ್ಲ, ಒಣ ಕಸ ಮಾತ್ರ ಕಲೆಕ್ಟ್ ಮಾಡಿ ಅವೆಲ್ಲ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ವಿಂಗಡಣೆ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಈಗ ಸದ್ಯಕ್ಕೆ ಈಗ ಒಂದು 15 ದಿನ ಆಗಿದೆ ಸ್ಟಾರ್ಟ್ ಆಗಿ, ಈಗ ಪ್ರಾರಂಭ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇನ್ನು ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಂದು ಎಲ್ಲ ಮನೆ ಮನೆಗೂ ಇಷ್ಟು ಅಂತ ಕಸಗೆ ಒಂದು ಟ್ಯಾಕ್ಸ್ ಫಿಕ್ಸ್ ಮಾಡಿ ಅವರು ಅದನ್ನ ಮೂಲಕ ಕಲೆಕ್ಟ್ ಮಾಡಿ ಅದನ್ನೇ ಸ್ವಸಹಾಯ ಸಂಘದವರು ಸ್ವಂತ ಅನುದಾನದಿಂದ ನಡೆಸ್ಕೊಂಡು ಹೋಗೋ ಅಂತ ಒಂದು ವ್ಯವಸ್ಥೆನ ನಾವು ಪ್ರಾರಂಭ ಮಾಡಿದ್ದೀವಿ.
ಹ್ಞೂ ಸರ್, ಈಗ ಇದ್ರ ಜೊತೆಗೆ ತಾವು ಮಾತನಾಡ್ತಾ ಹೇಳಿದ್ರಿ, ಈಗ ನರೇಗಾದಲ್ಲಿ ಕೂಡ ಹಲವಾರು ಚಟುವಟಿಕೆಗಳನ್ನ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರಿ. ಹೇಗೆ ಸರ್, ಈಗ ಈ ನರೇಗಾಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ವಿವರವಾಗಿ ಹೇಳ್ಬೋದಾ? ಎಷ್ಟು ದಿನಗಳ ಕೆಲಸ ಇರುತ್ತೆ ಮತ್ತು ಒಂದು ಕುಟುಂಬದಲ್ಲಿ ಹೇಗೆ ಅನ್ನೋದ್ರ ಬಗ್ಗೆ?
ಒಂದು ಕುಟುಂಬಕ್ಕೆ ನಮ್ಮಲ್ಲಿ ಒಂದು 100 ದಿನ ಕೆಲಸ ಕೊಡ್ತೀವಿ ಒಂದು ವರ್ಷದಲ್ಲಿ.
ಹ್ಞೂ ಹೌದು.
ಹಂಗಾಗಿ ಪ್ರತಿ ಕುಟುಂಬಕ್ಕೂ ನಾವು ಕೆಲಸನ ಒಂದು ಖಾತ್ರಿ ಕೊಡ್ತೀವಿ.
ಹ್ಞೂ
ಮತ್ತು ಅವರು ಅದನ್ನು ಉಪಯೋಗಿಸ್ಕೊಂಡು ಅವ್ರ ಮನೇಲಿ ಒಂದು ಕೊಟ್ಟಿಗೆ ನಿರ್ಮಾಣ ಮಾಡ್ಕೊಳ್ಳೋದಿರ್ಬೋದು, ಕೆರೆ ಹೂಳೆತ್ತೋದಿರ್ಬೋದು, ಚರಂಡಿ ವ್ಯವಸ್ಥೆ ಇರ್ಬೋದು, ರಸ್ತೆ ಇರ್ಬೋದು, ಆಮೇಲೆ ಅವರ ಜಮೀನುಗಳಲ್ಲಿ ಹಿಂಗುಗುಂಡಿ ಮತ್ತು ಈ ಕೃಷಿ ಹೊಂಡ ಇರ್ಬೋದು, ಮತ್ತು ನೀರುಗಾಲುವೆನೂ ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಅವಕಾಶ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗ ಅದರ ಪ್ರಕಾರ ನಾವು ನರೇಗಾ ಯೋಜನೆ ಅಡಿ ಸುಮಾರು ಇದುವರೆಗೆ ನಾವು ಒಂದು 60 ಲಕ್ಷ ರೂಪಾಯಿ ಗಂಟ ಖರ್ಚು ಮಾಡಿದ್ದೀವಿ ಈ ವರ್ಷದಲ್ಲಿ 24-25ನೇ ಸಾಲಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಜನ ತುಂಬ ಪ್ರಯೋಜನ ಪಡ್ಕೋತಾ ಇದ್ದಾರೆ.
ಸರ್, ಈಗ ಇದ್ರ ಜೊತೆಗೆ ಈಗ ಅಭಿವೃದ್ಧಿ ವಿಚಾರಕ್ಕೆ ಅಂತ ಬಂದಾಗ ಪ್ರಮುಖವಾಗಿ ಈ ಗ್ರಾಮ ಪಂಚಾಯಿತಿಯಿಂದಲೇ ನಮ್ಮ ಹಳ್ಳಿಗಳು ಅಭಿವೃದ್ಧಿ ಕಾಣಬೇಕಾಗಿರ್ತಕ್ಕಂಥ ಒಂದು ಮೇನ್ ಉದ್ದೇಶ. ಈ ನಿಟ್ಟಿನಲ್ಲಿ ಈಗ ತಾವು ನೆಕ್ಸ್ಟ್ ಮುಂದಿನ ಒಂದು ಇದರಲ್ಲಿ ಈಗ ಪ್ರಮುಖವಾಗಿ ತಮ್ಮ ಪಂಚಾಯಿತಿ ವ್ಯಾಪ್ತಿಗೆ ಒಂದು ಡೆವಲಪ್ಮೆಂಟ್ ರಿಲೇಟೆಡ್ ಆಗಿ ಏನೇನು ಪ್ಲಾನ್ ಮಾಡ್ಕೊಂಡಿದ್ದಾರೆ ಸರ್, ಯಾವುದನ್ನು ನಾವು ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಒಂದು ಯೋಜನೆಗಳನ್ನ ತಾವು ಹಾಕೊಂಡಿದ್ದೀರಿ ಸರ್?
ಸರ್, ಈಗ ನರೇಗಾ ಯೋಜನೆಯಲ್ಲಿ ನಾವು ಈಗಾಗಲೇ ಕೆರೆ ಹೂಳೆತ್ತೋದಿರ್ಬೋದು.
ಹ್ಞೂ.
ಈಗ ನಮಗೆ ಅಂತರ್ಜಲವನ್ನು ಒಂದು ಹೆಚ್ಚಿಸುವಂಥ ಕಾರ್ಯಕ್ರಮಗಳಿಗೆ ಹೆಚ್ಚು ಆದ್ಯತೆ ನೀಡಬೇಕು ಅಂತ ನಮ್ಮ ಸರ್ಕಾರದಿಂದ ನಿರ್ದೇಶನ ಇದೆ. ಹಾಗಾಗಿ ನಾವು ಅಂತರ್ಜಲ ಹೆಚ್ಚಿಸುವಂಥ ಕಾರ್ಯಕ್ರಮಗಳನ್ನ ನಾವು ಜಾಸ್ತಿ ತಗೋತಾ ಇದ್ದೀವಿ. ಉದಾಹರಣೆಗೆ ಕೆರೆ ಹೂಳೆತ್ತೋದಿರ್ಬೋದು, ಜಮೀನುಗಳಲ್ಲಿ ರೈತರು ಅವರ ಬದು ನಿರ್ಮಾಣ ಇರ್ಬೋದು, ಕೃಷಿ ಹೊಂಡ ನಿರ್ಮಾಣ ಮಾಡ್ಕೊಳ್ಳೋಂಥ ಅವಕಾಶ ಇದೆ.
ಹೌದು.
ಅದರ ಮೂಲಕ ಅಂತರ್ಜಲ ವ್ಯವಸ್ಥೆನ ಹೆಚ್ಚಿಸುವಂಥ ಕಾರ್ಯಕ್ರಮಗಳಿಗೆ ನಮಗೆ ಆದ್ಯತೆ ಕೊಡ್ತಾ ಇದ್ದೀವಿ. ಮೊದಲಿಗೆ ನಮ್ಮಲ್ಲಿ ಏನೇ ಒಂದು 100% ಒಂದು ಕಾರ್ಯಕ್ರಮದಲ್ಲಿ ನಮ್ಮಲ್ಲಿ 75% ಅದು NRM work ಅಂತ ಹೇಳ್ತೀವಿ ಅಂದರೆ ಈ ಅಂತರ್ಜಲ ಪೂರ್ಣ ವ್ಯವಸ್ಥೆನ ನಾವು ಜಾಸ್ತಿ ಮಾಡೋವಂಥ ಕಾರ್ಯಕ್ರಮಗಳನ್ನ ತಗೋಬೇಕು ಅಂತ.
ಹ್ಞೂ ಹ್ಞೂ
ಈಗ ನಾವು ಅದೇ ಥರ ನಾವು ಕ್ರಿಯೋಜನೆ ಕೂಡ ಈಗ 25, 25, 6ನೇ ಸಾಲಿಗೂ ಮಾಡ್ತಾ ಇದ್ದೀವಿ. ಅದರಲ್ಲೂ ಕೂಡ 75% ನಾವು ಅಂತರ್ಜಲ ಮರುಪೂರಣ ಇದನ್ನೇ ನಾವು ತಗೋತಾ ಇದೀವಿ ಕಾರ್ಯಕ್ರಮಗಳನ್ನ.
ಹ್ಞೂ
ಮತ್ತು 25% ಮಾತ್ರ ನಮ್ಮಲ್ಲಿ ಈ ಚರಂಡಿ ವ್ಯವಸ್ಥೆ ಇರ್ಬೋದು, ರಸ್ತೆ ಇರ್ಬೋದು, ಕೊಟ್ಟಿಗೆ ನಿರ್ಮಾಣ ಇರ್ಬೋದು, ಇವಕ್ಕೆ ಅವಕಾಶ ಇದೆ.
ಹ್ಞೂ
ಈಗ ಅದರ ಮೂಲಕ ನಾವು 25, 26ನೇ ಸಾಲಿಗೆ ಒಂದು ಕ್ರಿಯೋಜನೆನ ಈಗಾಗಲೇ ನಾವು ಅಂತಿಮ ಹಂತದಲ್ಲಿ ಕ್ರಿಯೋಜನೆ ತಯಾರಿಸೋಕ್ಕೆ ಎಲ್ಲ ಮುಗಿದಿದೆ ಕಾರ್ಯಕ್ರಮ. ಈಗ ನೆಕ್ಸ್ಟು ಏಪ್ರಿಲ್ 1ರಿಂದ ಅದು ಕಾರ್ಯಕ್ರಮ ಜಾರಿ ಆಗ್ತವೆ. ಮತ್ತು ಈಗ ಕಳೆದ ಸಾಲಿನಲ್ಲಿ ಏನು ಮಾಡಿದ್ದು ಆ ಕಾರ್ಯಕ್ರಮಗಳನ್ನ ಈ ವರ್ಷದಲ್ಲಿ ನಾವು ಇಂಪ್ಲಿಮೆಂಟ್ ಈಗ ಆಲ್ರೆಡಿ ಮಾಡಿ 60 ಲಕ್ಷ ರೂಪಾಯಿನ ಖರ್ಚು ಮಾಡಿದ್ದೀವಿ. ಇನ್ನು ಮುಂದಕ್ಕೆ ಇನ್ನೊಂದು 3 ತಿಂಗಳು ನಮಗೆ ಟೈಮ್ ಇದೆ, ಜನವರಿ, ಫೆಬ್ರವರಿ, ಮಾರ್ಚ್ ಅಷ್ಟರೊಳಗೆ ಎಷ್ಟು ಸಾಧ್ಯ ಆಯ್ತದೋ ಅಷ್ಟನ್ನು ನಾವು ಜನಗಳಿಗೆ ಕೆಲಸ ಕೊಟ್ಟು ನಮ್ಮ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾಯಿದ್ದೀವಿ.
ಹ್ಞೂ. ಸರ್, ಈಗ ಇದ್ರ ಜೊತೆಗೆ ಈಗ ಪ್ರಮುಖವಾಗಿ ತಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಏನೇನು ಸಮಸ್ಯೆಗಳು ಕಾಡ್ತಾ ಇದೆ ಸರ್? ಈಗ ಅದರಿಂದ ಈ ಥರ ಸಮಸ್ಯೆ ಹೆಚ್ಚಾಗಿದೆ, ನಾವು ಅದನ್ನು ಸಮಸ್ಯೆನ ಇತ್ಯರ್ಥಪಡಿಸ್ಬೇಕು ಅಂತಕ್ಕಂಥದ್ದು ತಮ್ಮ ಒಂದು ಹೆಚ್ಚೆ ಇದರಲ್ಲಿ ಯಾವುದಿದೆ ಸರ್?
ಈಗ ಮೊದಲಿಗೆ ನಮ್ಮಲ್ಲಿ ಮೇಯ್ನ್ ಸಮಸ್ಯೆ ಅಂದರೆ ಈ ಸ್ವಚ್ಛತೆಗೆ ಈ ಚರಂಡಿಗಳ ಕ್ಲೀನಿಂಗ್ ಇದೆ ದೊಡ್ಡ ಸಮಸ್ಯೆ ಆಗಿದೆ.
ಹ್ಞೂ. ಹೌದು
ಏಕೆಂದರೆ ಈ ಕ್ಲೀನಿಂಗ್ದು ಜನಗಳು ಕೂಡ ಅಭಿವೃದ್ಧಿಗೆ ಸಹಕರಿಸ್ಬೇಕು.
ಹೌದು.
ಏನು ಮಾಡ್ತಾರೆ, ಅವರು ಮನೆ ಕಸನೆಲ್ಲ ತಂದು ಚರಂಡಿಗೆ ಹಾಕ್ತಾರೆ. ಆ ಚರಂಡಿಲಿ ಹಾಕೋದ್ರಿಂದ ಆ ಚರಂಡಿಗಳು ಕಟ್ಕೊಂಡು ಆ ಒಂದು ನೀರು ನಿಂತ್ಕೊಂಡು ರೋಗ ಹರಡೋಕ್ಕೂ ಕೂಡ ಕಾರಣ ಆಗ್ತವೆ.
ಹ್ಞೂ
ಹಂಗಾಗಿ ನಾವು ಜನಗಳಿಗೆ ಅವೇರ್ನೆಸ್ ಕೊಡ್ತಾ ಇದ್ದೀವಿ. ಒಂದು ಈ ಕಸನ ಏನು ನೀವು ಇದು ಮಾಡ್ತೀರಿ ಅದನ್ನೆಲ್ಲ ಒಂಚೂರು ಚರಂಡಿಗೆ ಹಾಕದೇ ಇದ್ದಂಗೆ ಮಾಡಬೇಕು.
ಹ್ಞೂ
ಮತ್ತು ಅಲ್ಲಿ ಏನು ಕಟ್ಕೋತದೆ ಅದಕ್ಕೆ ಅವರು ಮನೆ ಹತ್ರನೇ ಅವರು ಸ್ವಚ್ಛವಾಗಿಟ್ಕೊಳ್ಳೋಕ್ಕೂ ಎಷ್ಟೋ ಜನ ಸಿದ್ಧ ಇಲ್ಲ.
ಹ್ಞೂ ಹ್ಞೂ.
ಅದೆಲ್ಲ ಪಂಚಾಯತಿಯವರೇ ಮಾಡಲಿ ಅನ್ನೋ ಒಂದು ಕಾನ್ಸೆಪ್ಟ್ ಅವ್ರಿಗೆ.
ಹೌದು.
ಹಂಗಾಗಿ ನಾವು ಇರೋದ್ರಲ್ಲೇ ನಮ್ಮ ಲಭ್ಯ ಇರೋ ಸಂಪನ್ಮೂಲಗಳನ್ನ ಬಳಸ್ಕೊಂಡು ನಾವು ಚರಂಡಿಗಳನ್ನ ಕೂಡ ಕ್ಲೀನ್ ಮಾಡ್ತಾಯಿದ್ದೀವಿ.
ಹ್ಞೂ
ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಯುವಕರು ಕೂಡ ಇದಕ್ಕೆ ಭಾಗಿಯಾಗಿ ಒಂದು ಅಭಿವೃದ್ಧಿ ಕೆಲಸದಲ್ಲಿ ಸಹಕರಿಸ್ಬೇಕು.
ಹ್ಞೂ
ಅವ್ರಿಗೂ ಒಂದು ಕಿವಿ ಮಾತು ಹೇಳೋದೇನಪ್ಪ ಅಂದರೆ, ಅವರು ಕೂಡ ಗ್ರಾಮ ಪಂಚಾಯಿತಿ ಒಂದು ಅಭಿವೃದ್ಧಿ ಕೆಲಸದಲ್ಲಿ ಒಂದು ಕೈ ಜೋಡಿಸಿದ್ರೆ ಪಂಚಾಯಿತಿ ವ್ಯವಸ್ಥೆನ ಒಂದು ಉತ್ತಮ ಮಟ್ಟಕ್ಕೆ ತಗೋಬೋದು ಅಂತ ಹೇಳ್ಬೋದು.
ಹ್ಞೂ. ಸರ್, ಇದ್ರ ಜೊತೆಗೆ ಈಗ ಯಾವುದೇ ಒಂದು ಅಭಿವೃದ್ಧಿ ವಿಚಾರ ಅಂತ ಬಂದಾಗ ಒಬ್ಬರೇ ಮಾಡೋದಕ್ಕಾಗಲ್ಲ, ಅಥವಾ ಒಂದು ಗ್ರಾಮ ಪಂಚಾಯಿತಿ ಇಲಾಖೆ ನೌಕರರೇ ಮಾಡಬೇಕು ಅಂತಕ್ಕಂಥದ್ದು ಕೂಡ ಕಷ್ಟ ಆಗುತ್ತೆ.
ಒಂದು ಹಳ್ಳಿ ಅಭಿವೃದ್ಧಿ ಆಗಬೇಕು ಅಂತಂದರೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕಾಗತ್ತೆ. ಅದೇ ರೀತಿ ಈಗ ಪಂಚಾಯಿತಿ ಅಂತ ಬಂದಾಗ ಪಂಚಾಯಿತಿ ಜೊತೆ ಸಮುದಾಯದ ಜನ ಇರ್ಬೋದು, ಯುವಕರಿರ್ಬೋದು, ಸಾರ್ವಜನಿಕ ಪ್ರತಿಯೊಬ್ಬರು ಕೂಡ ಆ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕಾಗತ್ತೆ. ಈ ಒಂದು ನಿಟ್ಟಿನಲ್ಲಿ ಸೊ ತಮಗೆ ಈ ಒಂದು ಸಮುದಾಯದವರ ಸಹಕಾರ ಅಥವಾ ಒಂದು ಯುವಕರ ಸಹಕಾರ ಹೇಗಿದೆ ಸರ್ ತಮ್ಮ ಒಂದು ಪಂಚಾಯಿತಿ ವ್ಯಾಪ್ತಿನಲ್ಲಿ?
ನಮ್ಮ ಪಂಚಾಯಿತಿ ವ್ಯಾಪ್ತಿಲಿ ಕೆಲವು ಸಂಘಗಳು, ಅಂದರೆ ಯುವಕರು ಒಂದು ಸಂಘಗಳನ್ನ ಮಾಡ್ಕೊಂಡಿದ್ದಾರೆ. ಮತ್ತು ನಮ್ಮ ಸ್ವಸಹಾಯ ಸಂಘದವರು ಮಹಿಳೆಯರು ಕೂಡ ಕೆಲವು ಸಂಘಗಳನ್ನ ಮಾಡ್ಕೊಂಡಿದ್ದಾರೆ. ನಾವು ಕೆಲವು ಮೀಟಿಂಗ್ಗಳನ್ನ ಕರೆದು ಅವ್ರಿಗೂ ಅವೇರ್ನೆಸ್ ಮೂಡಿಸೋಂಥ, ಅಂದರೆ ಈ ಅಭಿವೃದ್ಧಿ ಕೆಲಸದಲ್ಲಿ ಭಾಗಿಯಾಗಿ ಈ ಸ್ವಚ್ಛತೆಗೆ ಸಂಬಂಧಪಟ್ಟಂಗಿರ್ಬೋದು, ನರೇಗಾ ಯೋಜನೆ ಅಡಿ ಒಂದು ಕೆಲಸ ಮಾಡೋವಂಥದ್ದು ಇರ್ಬೋದು, ಇವನ್ನೆಲ್ಲ ಒಂದು ಸಂಘದ ಮೂಲಕ, ಅಂದರೆ ಅವರು ಕೆಲವರು ಯುವಕರು ಇರೋದ್ರಿಂದ ಅವರು ಹೆಚ್ಚು ಭಾಗವಹಿಸಿ ಈ ಸಂಘದಲ್ಲಿ ಪಂಚಾಯತಿಗೆ ಅಭಿವೃದ್ಧಿಗೆ ಹೆಲ್ಪ್ ಮಾಡೋ ಹಂಗೆ ಒಂದು ಕಾರ್ಯಕ್ರಮಗಳನ್ನು ಕೂಡ ನಾವು ಅವಾಗವಾಗ ಮಾಡ್ತಾಯಿರ್ತೀವಿ.
ಹ್ಞೂ ಹ್ಞೂ
ಅದಕ್ಕೆ ಸಂಬಂಧಪಟ್ಟಂಗೆ ಕೊತ್ತೇಗಾಲ ಗ್ರಾಮದಲ್ಲಿ ಕೆಲವು ಯುವಕ ಸಂಘಗಳಿದೆ. ಅವರು ಕೂಡ ಕೆಲವು ನಮ್ಮ ಪಂಚಾಯತಿಗೆ ಬಂದು ಏನು ಸಮಸ್ಯೆ ಇದೆ ಅದರ ಮೂಲಕ ಸಮಸ್ಯೆಗಳು ತಿಳ್ಕೊಂಡು ಕೆಲವು ಸಮಸ್ಯೆಗಳನ್ನ ಬಗೆಹರ್ಸೋಕೆ ಅವರು ಪ್ರಯತ್ನ ಪಟ್ಟಿದ್ದಾರೆ, ಇಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಸ್ವಸಹಾಯ ಸಂಘಗಳು ಮತ್ತು ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಜನರು ಕೂಡ ಕೈ ಜೋಡಿಸಿದ್ರೆ ಪಂಚಾಯತಿ ವ್ಯವಸ್ಥೆನ ಒಂದು ಉತ್ತಮ ಮಟ್ಟಕ್ಕೆ ತಗೋಬೋದು ಅಂತ ಹೇಳ್ಬೋದು.
ಸರ್, ಹಾಗೇನೆ ಈಗ ತಮ್ಮ ಒಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈಗ ಶಿಕ್ಷಣ ವ್ಯವಸ್ಥೆ ಇರ್ಬೋದು ಅಥವಾ ಆರೋಗ್ಯದ ವ್ಯವಸ್ಥೆ ಇರ್ಬೋದು ಅಥವಾ ಈ ಒಂದು ರಸ್ತೆಗಳ ಸಾರ್ವಜನಿಕರಿಗೆ ಸಾರಿಗೆ ವ್ಯವಸ್ಥೆಗಳಿರ್ಬೋದು, ಹೇಗಿದೆ ಸರ್ ಅದು ಸಾರ್ವಜನಿಕರಿಗೆ ಸರಿಯಾಗಿ ಲಭ್ಯ ಆಗ್ತಾ ಇದೆಯಾ ಹೇಗೆ ಸರ್?
ಈಗ ನಮ್ಮಲ್ಲಿ ಹೇಳಬೇಕು ಅಂದರೆ ಈ ಬಸ್ಸು ವ್ಯವಸ್ಥೆ ಕೆಲವು ಊರಿಗೆಲ್ಲ ಇದೆ. ಅಂದರೆ ಕೆಲವು ಹಿಂದುಳಿದ ಒಂದೆರಡು ಮೂರು ಊರಿಗೆ ಬಸ್ ವ್ಯವಸ್ಥೆ ಇಲ್ಲ. ಅಲ್ಲಿಗೆ ಜನ ನಡ್ಕೊಂಡೇ ಹೋಗ್ತಾರೆ. ಮತ್ತು ಸ್ವಂತ ವೆಹಿಕಲ್ ಇಟ್ಕೊಂಡಿರೋರು ಅವರು ಹೋಗ್ತಾರೆ, ಕೆಲವರು ನಡ್ಕೊಂಡೇ ಹೋಗ್ತಾರೆ. ಅದೊಂದು ವ್ಯವಸ್ಥೆ ಆಗಬೇಕು.
ಹ್ಞೂ
ಕೆಲವು ಎಲ್ಲ ಗ್ರಾಮಕ್ಕೂ ಬಸ್ ವ್ಯವಸ್ಥೆ ಆಗಬೇಕು. ಮತ್ತು ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ರಸ್ತೆಗಳನ್ನೆಲ್ಲ ನಾವು ಡೆವಲಪ್ ಮಾಡಿದ್ದೀವಿ.
ಹ್ಞೂ
ನರೇಗಾ ಯೋಜನೆ ಅಡಿ ಇರ್ಬೋದು, ಚರಂಡಿ ವ್ಯವಸ್ಥೆ ಇರ್ಬೋದು, ಎಲ್ಲ ಮಾಡಿದ್ದೀವಿ. ಅಂತ ಇದರಲ್ಲಿ ಈಗ ಅಷ್ಟು ಸಮಸ್ಯೆ ಇಲ್ಲ ಅಂತ ಅನ್ಕೋತೀನಿ ನಾನು.
ಹ್ಞೂ ಅದಕ್ಕೆ ಸರ್ ತಾವು ಹೇಳ್ದಂಗೆ ಕೆಲವೊಂದು ಚಿಕ್ಕ ದೇವಮ್ಮನ ದೇವಸ್ಥಾನ ಕೆಲವೊಂದಷ್ಟು ನಮ್ಮ ವ್ಯಾಪ್ತಿಗೆ ಬರುತ್ತೆ, ಇನ್ನು ಪೂರ್ತಿ ಬೇರೆ ಪಂಚಾಯತಿ ವ್ಯಾಪ್ತಿಗೂ ಬರುತ್ತೆ ಅಂತ. ಅಂದರೆ ಈಗ ಅಲ್ಲಿ ಕೆಲವು ಹಾಲು ಗಿಡ ಕೂಡ ತಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ ಅಂತ ನನ್ನ ಒಂದು ಅನಿಸಿಕೆ ಸರ್. ಯಾಕಂದರೆ ಅಲ್ಲಿ ಪ್ರತಿ ವಾರದಲ್ಲಿ ಕೂಡ 3-4 ದಿನ ಅಲ್ಲಿ ಜನಗಳು ಸೇರ್ತಕ್ಕಂಥದ್ದು, ಅವರೇನೋ ಸಂಪ್ರದಾಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪೂಜಾ ಪುರಸ್ಕಾರಗಳನ್ನ ಮಾಡ್ತಕ್ಕಂಥದ್ದು ಕೂಡ ಇರ್ತಾ ಇರುತ್ತೆ. ಹಾಗಾಗಿ ಅಲ್ಲಿ ಒಂದಷ್ಟು ಪ್ಲಾಸ್ಟಿಕ್ಗಳನ್ನ ಬಿಸಾಕ್ತಕ್ಕಂಥದ್ದು ಇರ್ಬೋದು, ಮತ್ತು ಸ್ವಲ್ಪ ಬೇರೆ ಬೇರೆ ಥರ ಒಂದು ವ್ಯವಸ್ಥೆಗಳೆಲ್ಲ ಕೂಡ ಅಲ್ಲಿ ಇರುತ್ತೆ ಅಂತ ಹೇಳ್ಬೇಕಾದ್ರೆ ಪಕ್ಕದಲ್ಲಿ ಕೂಡ ನದಿ ಇರೋದ್ರಿಂದ ಅಲ್ಲಿ ಕೆಲವೊಂದಷ್ಟು ಮಲಿನಗಳಾಗ್ತಕ್ಕಂಥ ಸಾಧ್ಯತೆಯೂ ಕೂಡ ಇರುತ್ತೆ ಸರ್. ಸೊ ಈ ಒಂದು ನಿಟ್ಟಿನಲ್ಲಿ ಅಲ್ಲಿ ಬರ್ತಕ್ಕಂಥ ಸಾರ್ವಜನಿಕರಿಗೆ ಅಥವಾ ಅಲ್ಲಿ ಮಾಡ್ತಕ್ಕಂಥ ಒಂದು ಪೂಜಾ ಪುರಸ್ಕಾರಗಳಿಗೆ ಸಂಬಂಧಪಟ್ಟಂತೆ ಸೊ ತಮ್ಮ ಇಲಾಖೆ ವತಿಯಿಂದ ಅವ್ರುಗಳಿಗೆ ಯಾವ ಥರ ಒಂದು ಅವೇರ್ನೆಸ್ ಅಥವಾ ಜಾಗೃತಿ ಮೂಡಿಸಲಾಗ್ತದೆ ಸರ್?
ಅಲ್ಲಿ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ನಾವು ಒಂದು ಪ್ಲಾಸ್ಟಿಕ್ ಬಳಕೆ ನಿಷೇಧನೂ ಕೂಡ ನಾವು ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಿದ್ದೀವಿ. ಹಾಗಾಗಿ ಯಾವುದೂ ಪ್ಲಾಸ್ಟಿಕ್ ಬಳಸೋಂಗಿಲ್ಲ, ಬಳಸಿದ್ರೆ ನಮ್ಮ ಗಮನಕ್ಕೂ ತರ್ಬೋದು ಅದನ್ನ. ಮತ್ತು ಅಲ್ಲಿ ಏನು ನದಿ ಇದಕ್ಕೆ ಸಂಬಂಧಪಟ್ಟಂಗೆ ಏನು ಕಸ ಹಾಕ್ತಾರೆ ಅವೆಲ್ಲ ನಾವು ಒಂದು ಸರಿ ಅಲ್ಲಿ ಒಂದು ಕ್ಯಾಂಪ್ ಮಾಡಿ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳ ಸಮೇತ ಶ್ರಮದಾನ ಮಾಡೋ ಅಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಹಂಗಾಗಿ ಜನಕ್ಕೆ ನಮ್ಮ ವೆಹಿಕಲಲ್ಲೇ ನಮ್ಮ ಒಂದು ಸ್ವಚ್ಛತೆ ಬಗ್ಗೆ ಒಂದು ಹಾಡುಗಳ ಮೂಲಕ ಅವ್ರಿಗೆ ಒಂದು ಅವೇರ್ನೆಸ್ ಮೂಡಿಸುವಂಥ ಈ ಕಾರ್ಯಕ್ರಮಗಳಲ್ಲಿ, ಈಗ ಜಾತ್ರೆ ಇಂಥ ಒಂದು ಪ್ರೋಗ್ರಾಮ್ಗಳಲ್ಲಿ ಒಂದು ನಮ್ಮ ವೆಹಿಕಲಲ್ಲಿ ಒಂದು ಅನೌನ್ಸ್ ಮಾಡೋ ಮೂಲಕ ಜನಗಳಲ್ಲಿ ಜಾಗೃತಿನೂ ಮೂಡಿಸಿ ಸ್ವಚ್ಛತೆಗೆ ನಾವು ಆದ್ಯತೆ ಕೊಟ್ಟಿದ್ದೀವಿ.
ಸರ್, ಈಗ ಇದ್ರ ಜೊತೆಗೆ ತಾವು ಹೇಳಿದ್ರಿ ನಮ್ಮ ಪಂಚಾಯತಿನಲ್ಲಿ ಕೆಲವೊಂದು ಅಂದರೆ ಏನು ಕಂದಾಯ ವಸೂಲಾತಿ ಕೂಡ ಅಷ್ಟು ಸರಿ ಪರಿಪೂರ್ಣವಾಗಿ ಆಗ್ತಾ ಇಲ್ಲ, ಅದ್ರ ಬಂದಂಥದಲ್ಲೇ ನಾವು ಕೆಲವೊಂದು ಯೋಜನೆಗಳನ್ನ ಕೂಡ ನಾವು ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ರಿ. ಸೊ ಈ ಒಂದು ನಿಟ್ಟಿನಲ್ಲಿ ಈಗ ನಮ್ಮ ಬಾನುಲಿ ಕೇಂದ್ರದ ಮೂಲಕ ತಮ್ಮ ಸಾರ್ವಜನಿಕರಿಗೆ ಏನು ನೀರಿನ ಕಂದಾಯ ಇರ್ಬೋದು ಅಥವಾ ವಸತಿ ಕಂದಾಯಗಳಿರ್ಬೋದು, ಇದನ್ನು ಅವರು ನಿಗದಿತ ಸಮಯದಲ್ಲಿ ಕಟ್ಟೋದಕ್ಕೆ ತಮ್ಮ ಒಂದು ಅಭಿಪ್ರಾಯ ಅಥವಾ ಸಲಹೆ ಏನು ಸರ್?
ಅಂದರೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ಈ ಗ್ರಾಮಾಂತರ ಪ್ರದೇಶದಲ್ಲಿರೋಂಥ ಪಂಚಾಯಿತಿಗಳು ಈ ಸಮಸ್ಯೆಯಿಂದ ಬಳಲ್ತಾವೆ. ಅಂದರೆ ಉದಾಹರಣೆಗೆ ನಮ್ಮದೇ ತೊಗೊಂಡ್ರೆ ಈ ಜನ ಯಾರೂ ಅಷ್ಟು ಸುಲಭವಾಗಿ ಬಂದು ಕಂದಾಯ ಕಟ್ಟಲ್ಲ.
ಹೌದು.
ನಾವು ಬಲವಂತ ಮಾಡಿ ಕೆಲವು ಅವ್ರದ್ದು ಯಾವುದೋ ಒಂದು ಕೆಲಸಕ್ಕೆ ಬಂದರೆ ಅದರಲ್ಲೂ ಕೂಡ ಅವ್ರಿಗೆ ಕಂದಾಯ ಕಟ್ಟಿಸೋ ಅಂಥ ವ್ಯವಸ್ಥೆನ ನಾವು ಮಾಡ್ತೀವಿ. ಆದರೂ ಜನರಲ್ಲಿ ಅವೇರ್ನೆಸ್ ಬರಬೇಕು. ಯಾಕಂದರೆ ನಮ್ಮ ಕೇರಳ ಮಾದರಿ ಅಂತ ಹೇಳ್ತೀವಿ ನಾವು. ಕೇರಳದಲ್ಲಿ ಎಲ್ಲ ನಮ್ಮ ಕರೆಂಟ್ ಬಿಲ್ ಕಟ್ಟಂಗೆ ಜನ ಹೋಗಿ ಲೈನಲ್ಲಿ ನಿಂತ್ಕೊಂಡು ಪಂಚಾಯತಿಲೂ ಕೂಡ ಟ್ಯಾಕ್ಸ್ ಕಟ್ತಾರೆ. ಆ ಒಂದು ವ್ಯವಸ್ಥೆ ನಮ್ಮಲ್ಲೂ ಬರಬೇಕು. ಮತ್ತು ಜನಗಳಲ್ಲೂ ಕೂಡ ನಾವು ಅಭಿವೃದ್ಧಿಗೆ ಸಹಕರಿಸ್ಬೇಕು ಅನ್ನೋ ಮನೋಭಾವ ಹೊಂದಿರಬೇಕು. ಹಂಗಾದ್ರೆ ಮಾತ್ರ ನಮ್ಮಲ್ಲಿ ಈ ಒಂದು ಅಭಿವೃದ್ಧಿ ಕೆಲಸಗಳನ್ನ ಇನ್ನೂ ಉತ್ತಮ ರೀತಿಯಲ್ಲಿ ತಗೊಂಡು ಹೋಗ್ಬೋದು. ಕೆಲವರು ಎಷ್ಟೆಷ್ಟೋ ಟ್ಯಾಕ್ಸನ್ನು ಈಗಲೂ ಬಾಕಿ ಉಳಿಸ್ಕೊಂಡಿದ್ದಾರೆ. ನಾವು ಅವ್ರಿಗೆಲ್ಲ ನೋಟಿಸ್ ಕೊಟ್ಟು ಒಂದು ಜನತಾ ಒಂದು ಕೋರ್ಟ್ ಅದಾಲತ್ ಅಂತ ಒಂದು ಪ್ರೋಗ್ರಾಮ್ ಇದೆ, ಅಲ್ಲಿಗೂ ಕೂಡ ಅವ್ರಿಗೆಲ್ಲ ನೋಟಿಸ್ ಕೊಟ್ಟು ಕರೆಸಿ ಒಂದು ಕಂದಾಯ ವಸೂಲಿನ ಮಾಡೋ ಅಂಥ ವ್ಯವಸ್ಥೆನೂ ಕೂಡ ನಾವು ಮಾಡ್ತಾಯಿದ್ದೀವಿ. ಹಾಗಾಗಿ ಈ ಒಂದು ವ್ಯವಸ್ಥೆ ಬದಲಾವಣೆ ಆಗಬೇಕು. ನಮ್ಮ ಜನಗಳಿಗೆ ನಾನು ಹೇಳೋದಿಷ್ಟೇ, ತಮ್ಮ ಅಭಿವೃದ್ಧಿ ಕೆಲಸಗಳಿಗೆ ಸಹಕರಿಸ್ಬೇಕು. ಸಹಕರಿಸೋದು ಅಂದರೆ ನಾವು ಟ್ಯಾಕ್ಸ್ ಕಟ್ಟೋ ಮೂಲಕ ಒಂದು ಸ್ವಚ್ಛತೆನ ನಾವು ಕಾಪಾಡಬೇಕು ಅಂದರೆ ನಮಗೆ ದುಡ್ಡು ಬೇಕಾಗುತ್ತೆ ಪಂಚಾಯತಿಲಿ. ಹಾಗಾಗಿ ನಾವು ಟ್ಯಾಕ್ಸ್ ಕಟ್ಟೋ ಮೂಲಕ ನೀರು ಕಂದಾಯ ಆಗಿರ್ಬೋದು, ಮನೆ ಕಂದಾಯ ಆಗಿರ್ಬೋದು, ನಿವೇಶನ ಕಂದಾಯ ಆಗಿರ್ಬೋದು, ಎಲ್ಲ ತಾವು ಕಟ್ಟಿದ್ರೆ ನಾವು ಅಭಿವೃದ್ಧಿ ಕೆಲಸಗಳನ್ನ ಇನ್ನೂ ಉತ್ತಮ ರೀತಿಯಲ್ಲಿ ಮಾಡ್ಬೋದು ಅಂತ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಸಾಕಷ್ಟು ಮಾಹಿತಿಗಳನ್ನು ತಮ್ಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಏನೇನು ಅಭಿವೃದ್ಧಿ ವಿಚಾರ ಆಗಿದೆ, ಮುಂದಿನ ಒಂದು ದಿನಗಳಲ್ಲಿ ಯಾವುದು ಅಭಿವೃದ್ಧಿ ಆಗಬೇಕು ಮತ್ತು ಅಲ್ಲಿನ ಒಂದು ಜನಸಂಖ್ಯೆಗೆ ಅನುಗುಣವಾಗಿ ಕುಡಿಯುವ ನೀರು, ರಸ್ತೆ, ಚರಂಡಿ ಇದಕ್ಕೆ ಸಂಬಂಧಪಟ್ಟಂತೆ ವಿವರವಾಗಿ ತಾವು ತಿಳಿಸ್ರಿ ಸರ್. ಕೊನೆಯದಾಗಿ ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯದ ಜನತೆಗೆ ತಮ್ಮ ಸಲಹೆ ಅಥವಾ ಸಂದೇಶ ಏನು ಸರ್?
ಮೊದಲಿಗೆ ಹೇಳಬೇಕು ಅಂದರೆ ನಾನು ಮೊದಲೇ ಹೇಳ್ದಂಗೆ ಒಂದು ಕಂದಾಯ ಕಟ್ಟೋ ಮೂಲಕ ಒಂದು ಅಭಿವೃದ್ಧಿಗೆ ಸಹಕಾರ ಮಾಡಬೇಕು. ಮತ್ತು ನಮ್ಮ ಮನೆ ಹತ್ರ ಸ್ವಚ್ಛವಾಗಿ ಇಟ್ಕೊಳ್ಳೋ ಮೂಲಕ, ಮನೆಯ ಸುತ್ತಮುತ್ತ ವಾತಾವರಣನ ಒಂದು ಸ್ವಚ್ಛವಾಗಿ ಇಟ್ಕೊಳ್ಳೋ ಮೂಲಕ ನಾವು ಒಂದು ಅಭಿವೃದ್ಧಿಗೆ ಸಹಕರಿಸ್ಬೇಕು. ಮತ್ತು ಆರೋಗ್ಯನೂ ಕೂಡ ಕಾಪಾಡ್ಕೊಳ್ಳೋಕ್ಕೆ ನಮಗೆ ಉತ್ತಮ ರೀತಿಯಲ್ಲಿ ನಾವು ಒಂದು ಅವಕಾಶ ಆಗುತ್ತೆ ಅಂತ ಹೇಳ್ತಾ, ಮತ್ತು ಜನಗಳು ಕೂಡ ಈ ಹೊರಗಡೆ ತಿಂಡಿಗಳನ್ನ ತಿನ್ನೋದು ಆದಷ್ಟು ಕಡಿಮೆ ಮಾಡಿ ನಮ್ಮ ಮನೆಯಲ್ಲೇ ಲಭ್ಯ ಇರೋಂಥ ಒಂದು ಸಿರಿಧಾನ್ಯಗಳಿರ್ಬೋದು, ಅಂಥ ಉತ್ತಮ ಅಂಶಗಳು. ಈಗ ಗೋಬಿ ಮಂಚೂರಿ ಇಂಥವೆಲ್ಲ ತಿಂದು ಕೆಲವೆಲ್ಲ ಆರೋಗ್ಯನ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಹಾಳು ಮಾಡ್ಕೊತಾ ಇದ್ದಾರೆ. ಅದು ತಪ್ಪಬೇಕು. ನಮ್ಮ ಮನೇಲಿ ಏನು ಲಭ್ಯ ಇರೋವಂಥ ಒಂದು ಅನ್ನ ಇರ್ಬೋದು, ಏನು ಅವ್ರ ಮನೇಲಿ ಏನು ಅವಕಾಶ ಇದೆ ಅದನ್ನೇ ತಿನ್ನೋ ಮೂಲಕ ಒಂದು ಆರೋಗ್ಯನೂ ಕೂಡ ಕಾಪಾಡ್ಕೊಳ್ಳೋದು ನಮ್ಮ ಅಭಿವೃದ್ಧಿ ದೃಷ್ಟಿಯಿಂದ ಉತ್ತಮ. ಯಾಕಂದರೆ ನಾವು ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಹೆಚ್ಚಿಗೆ ನಾವು ಖರ್ಚು ಮಾಡ್ತಾಯಿದ್ದೀವಿ. ಅದನ್ನು ಉಳಿಸಿದ್ರೆ ಅಟ್ಲೀಸ್ಟ್ ಅದನ್ನು ನಮ್ಮ ಮಕ್ಕಳಿಗೆ ಎಜುಕೇಷನ್ ಕೊಡೋ ಮೂಲಕ ಈ ಥರದ ಮೂಲಕ ನಾವು ಒಂದು ಅಭಿವೃದ್ಧಿ ಮಾಡ್ಬೋದು. ನಮ್ಮ ಮನೆಯೂ ಕೂಡ ಅಭಿವೃದ್ಧಿ ಆಗುತ್ತೆ ಅಂತ ಸ್ವಂತ ಹೇಳ್ತಾ ಈ ನಮ್ಮ ಹೊರಗಡೆ ಫುಡ್ನ ಆದಷ್ಟು ಕಡಿಮೆ ತಿನ್ನಿ. ಅನಿವಾರ್ಯ ಸಂದರ್ಭಗಳಲ್ಲಿ ನಾವು ತಿಂತೀವಿ, ಹೇಳೋಕ್ಕಾಗಲ್ಲ. ಆದ್ರೂ ಮ್ಯಾಕ್ಸಿಮಮ್ಮು ನಾವು ಮನೇಲೇ ತಿನ್ನೋಕ್ಕೆ ಟ್ರೈ ಮಾಡೋಣ. ಹೊರಗಡೆ ತಿಂಡಿನ ಆದಷ್ಟು ಕಮ್ಮಿ ಮಾಡಿ ಅಂತ ಹೇಳ್ತಾ ನಮಸ್ಕಾರ ಎಲ್ಲ ಜನತೆಗೆ.
ತುಂಬ ಧನ್ಯವಾದಗಳು ಸರ್. ತಾವು ಇಷ್ಟೊತ್ತು ನಮ್ಮ ಈ ಒಂದು ಬಾನುಲಿ ಕೇಂದ್ರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಅಭಿವೃದ್ಧಿ ವಿಚಾರಗಳ ಕುರಿತು ಸಾಕಷ್ಟು ಮಾಹಿತಿಗಳನ್ನು ಈ ನಮ್ಮೂರು ಕಾರ್ಯಕ್ರಮದಲ್ಲಿ ತಾವು ತಿಳಿಸ್ಕೊಟ್ಟಿದ್ದೀರಾ. ಅದಕ್ಕಾಗಿ ನಮ್ಮ ಈ ಕೇಳುಗರ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ನಮಸ್ಕಾರ.
ಕೇಳುಗರೆ, ಇದುವರೆಗೂ ನಮ್ಮೂರು ಕಾರ್ಯಕ್ರಮದಲ್ಲಿ ಪ್ರಸ್ತುತ ಕೊತ್ತೇಗಾಲ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ವಿಚಾರಗಳು ಮತ್ತು ಅಲ್ಲಿನ ಒಂದು ಸ್ಥಿತಿಗತಿಗಳ ಕುರಿತು ಇದುವರೆಗೂ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಮಾತನಾಡಿದವರು ಕೊತ್ತೇಗಾಲ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀಯುತ ನಾಗೇಂದ್ರರವರು. ಇದು ಇವತ್ತಿನ ನಮ್ಮೂರು ಕಾರ್ಯಕ್ರಮ. ಮತ್ತೆ ಮತ್ತೊಂದು ನಮ್ಮೂರು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ನಮಸ್ಕಾರ.
ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.